ಮಾನವನ ಜೀವನದ ಮೂಲ ಆಧಾರವಾಗಿರುವ ಕನಸುಗಳು ನಮ್ಮ ಆತ್ಮೀಯ ಭಾವನೆಗಳನ್ನು ಹಾಗೂ ಗುರಿಗಳನ್ನು ಪ್ರತಿಬಿಂಬಿಸುತ್ತವೆ. ನನ್ನ ಜೀವನದಲ್ಲಿ ನನಗೆ ವಿಶಿಷ್ಟ ಕನಸುಗಳಿವೆ, ಅವುಗಳನ್ನು ನನಸು ಮಾಡುವುದು ನನ್ನ ಜೀವನದ ಪ್ರಮುಖ ಗುರಿ. ನನ್ನ ಕನಸು ಎಂದರೆ ನಾನು ಸಾಧನೆಗಳಿಂದ ತುಂಬಿದ ಹಾಗೂ ಸಂತೋಷದಿಂದ ಕೂಡಿದ ಜೀವನವನ್ನು ಕಟ್ಟಿಕೊಳ್ಳುವುದು. ಪ್ರಪಂಚದಲ್ಲಿ ಪ್ರತ್ಯೇಕವಾಗಿರುವ ವ್ಯಕ್ತಿಯಾಗಿ ನಾನು ನನ್ನ ಗುರುತನ್ನು ನಿರ್ಮಿಸಬೇಕೆಂಬ ಹಂಬಲ ನನಗೆ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಪಾಯವನ್ನು ಸಾಧಿಸಿ ಕೇವಲ ನನ್ನ ಜೀವನದತ್ತ ಮಾತ್ರವಲ್ಲ, ಸಮಾಜದತ್ತ ಸಹ ಆದರ್ಶವನ್ನು ಮೂಡಿಸಲು ನಾನು ಕನಸು ಕಾಣುತ್ತೇನೆ. ನನ್ನ ಎರಡನೇ ಕನಸು ಸಮಾಜದಲ್ಲಿ ದೀನ, ದಲಿತ ಹಾಗೂ ಹಿಂದುಳಿದ ವರ್ಗದ ಜನರಿಗೆ ಸಹಾಯ ಮಾಡುವ ಮೌಲ್ಯಮಯ ಜೀವನವನ್ನು ನಡೆಸುವುದು. ನನ್ನ ಪ್ರಪಂಚದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು ದೊರೆಯಬೇಕೆಂಬ ಆಶಯ ನನ್ನ ಮನಸ್ಸಿನಲ್ಲಿ ಅಡಗಿದೆ. ಆರೋಗ್ಯ, ಶಿಕ್ಷಣ ಹಾಗೂ ನಿರ್ವಹಣಾ ಕ್ಷೇತ್ರದಲ್ಲಿ ನಾನು ನನ್ನ ಕೊಡುಗೆಯನ್ನು ನೀಡಲು ಬಯಸುತ್ತೇನೆ. ನನ್ನ ಕನಸುಗಳನ್ನು ಸಾಧಿಸಲು ಸದಾ ಶ್ರಮಿಸುವ ಮತ್ತು ಸೋಲುಗಳನ್ನು ತಾಳ್ಮೆಯಿಂದ ನಿಭಾಯಿಸುವ ಗುಣವನ್ನು ಹೊಂದಿದ್ದೇನೆ. ಕನಸುಗಳನ್ನು ಪೂರೈಸಲು ನನ್ನ ಪಾಠಗಳು, ಹವ್ಯಾಸಗಳು ಹಾಗೂ ಸುತ್ತಮುತ್ತಲಿನ ಪರಿಸರದ ಪ್ರಭಾವ ನನ್ನನ್ನು ಪ್ರೇರೇಪಿಸುತ್ತವೆ. ನಾನು ಸಹಜತೆಯನ್ನು ಪ್ರೀತಿಸುವವನು. ಪ್ರಕೃತಿಯಲ್ಲಿನ ಸುಂದರ ಕ್ಷಣಗಳು ನನ್ನ ಕನಸುಗಳ ಸ್ಫೂರ್ತಿ ಮೂಲ. ನಾನು ದೊಡ್ಡ ಮನೆ, ಶ್ರೇಷ್ಠ ಬದುಕು ಅಥವಾ ಬಡವಕ್ಕೆ ಲಭ್ಯವಿಲ್ಲದ ಸಾಮಗ್ರಿಗಳನ್ನು ಕನಸು ಕಾಣುವುದಿಲ್ಲ. ಬದಲಾಗಿ ಸಂತೋಷದಿಂದ ಕೂಡಿದ ಸಮೃದ್ಧ ಜೀವನ ನನ್ನ ಗುರಿಯಾಗಿದೆ. ನನ್ನ ಕನಸುಗಳು ಕೇವಲ ನನ್ನ ವ್ಯಕ್ತಿಗತ ಬದುಕಿನ ಮೇಲೆ ಮಾತ್ರವಲ್ಲ, ನನ್ನ ದೇಶದ ಮೇಲೂ ಪ್ರಭಾವ ಬೀರುವಂತಿರಲಿ ಎಂದು ನಾನು ಹಾರೈಸುತ್ತೇನೆ. ನಾನು ಜೀವನದಲ್ಲಿ ಸಾಧನೆ ಮಾಡಿದಾಗ ನನ್ನ ಸಾಧನೆ ನನ್ನ ದೇಶವನ್ನು ಉತ್ತೇಜಿಸಬೇಕು ಮತ್ತು ಸಮಾಜದ ಪ್ರಗತಿಗೆ ಒಲವು ತರುವಂತಿರಬೇಕು. ಜೀವನದ ಆಸೆಗಳ ಹಾಗೂ ಕನಸುಗಳ ಮಾರ್ಗದಲ್ಲಿ ಧೈರ್ಯ, ನಿಷ್ಠೆ ಹಾಗೂ ಕೆಲಸ ಮೂಲಕ ನಾನು ನನ್ನ ಗುರಿಯತ್ತ ಪ್ರಗತಿ ಮಾಡುತ್ತೇನೆ. ನನ್ನ ಕನಸುಗಳು ನನಸಾದಾಗ ಮಾತ್ರ ನನ್ನ ಜೀವನವನ್ನು ಸಾರ್ಥಕವೆಂದು ಭಾವಿಸುವೆ. ನಿಮ್ಮ ಕನಸು ಯಾವಾಗಲೂ ಸಕಾಲಕ್ಕೆ ಶ್ರಮದ ಮೂಲಕ ಪೂರೈಸಲು ಸಾಧ್ಯ. ನನ್ನ ಕನಸುಗಳು ನನ್ನನ್ನು ಶ್ರಮದ ಹಾದಿಯತ್ತ ದಾರಿಸಿಕೊಳ್ಳುತ್ತವೆ. ಇವು ನನ್ನ ಜೀವನದ ಪರಿಪೂರ್ಣತೆಯ ಪೂರಕವಾಗಿವೆ.